Mandya ಜಿಲ್ಲೆ Nagamangala ಕ್ಷೇತ್ರದ ಕಾಂಗ್ರೆಸ್ನ ಮಾಜಿ ಶಾಸಕ ಸುರೇಶ್ ಗೌಡ ಜೆಡಿಎಸ್ ಸೇರೋಕೆ ತಯಾರಿ ನಡೆಸಿದ್ದಾರೆ. ಕಾಂಗ್ರೆಸ್ ಬಿಡೋ ಬಗ್ಗೆ ಅಧಿಕೃತ ಸೂಚನೆಯನ್ನ ಕೊಟ್ಟಿದ್ದು, ಪಾರ್ಟಿಯಿಂದ ನಿರ್ಲಕ್ಷ್ಯಕ್ಕೆ ಒಳಗಾದ ಮೇಲೆ ಜೆಡಿಎಸ್ ಬಾಗಿಲು ತಟ್ಟಿರುವುದಾಗಿ ಅವರು ತಿಳಿಸಿದ್ದಾರೆ.
ನಮ್ಮ ತಾಲೂಕಿನ ಆ ಪಕ್ಷದ ನಾಯಕರ ಜೊತೆ ಮಾತುಕತೆ ಮಾಡಿದ್ದೀವಿ. ಅದೇ ರೀತಿ ಮಾತುಕತೆ ಆಗಿದೆ. ಈಗ ನಾವು ಆ ಪಕ್ಷಕ್ಕೆ ಸೇರ್ಪಡೆ ಆಗ ಆಗ್ತೇನೆ ಅಂತಕ್ಕಂಥ ಮಾತನ್ನು ಸಹ ಹೇಳಿದ್ದೀನಿ. ಸೇರಿಸ್ಕೊಳ್ಳೋದು ಬಿಡೋದು ಅವರು ಬಿಟ್ಟಿದ್ದು. ನನಗೆ ಸಹಕಾರ ಮೊದಲಿಂದ ಸಹಕಾರ ಕೊಟ್ಟ ಪ್ರತಿಯೊಬ್ಬರ ಪ್ರತಿಯೊಬ್ಬರನ್ನು ಭೇಟಿ ಮಾಡಬೇಕು, ಅವರಿಗೆಲ್ಲ ವಿವರಣೆ ಮಾಡಬೇಕು, ಅವರನ್ನ ಒಪ್ಪಿಗೆ ತೆ ಒಪ್ಪಿಗೆ ತೆಗೆದುಕೊಂಡು ಅವ್ರನ್ನೆಲ್ಲ ನಾನು ಅಂತಿಮವಾಗಿ ನನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ಕೋಬೇಕು. ಬಹುತೇಕ ಇದೆಲ್ಲ ಯುಗಾದಿ ಹಬ್ಬ ಆದಮೇಲೆ ಇದೆಲ್ಲ ಚಟುವಟಿಕೆ ಪ್ರಾರಂಭ ಆಗ್ತವೆ, ಪ್ರಾರಂಭ ಮಾಡ್ತೀನಿ.
devegowda ರು ಒಬ್ಬರನ್ನೇ ಭೇಟಿ ಮಾಡಿದ್ದೀರೋ ಜೆ ಡಿ ಎಸ್ನಿಂದ ಅಥವಾ ಇನ್ನೂ ಯಾರ್ಯಾರನ್ನ ಭೇಟಿ ಮಾಡಿದ್ದೀರಾ?
ನಾನು devegowda ರು ಭೇಟಿ ಮಾಡಿದ್ದೀನಿ, ಕುಮಾರಸ್ವಾಮಿಯವರು ಭೇಟಿ ಮಾಡಿದ್ದೀನಿ, ಎಂ ಪಿಯವ್ರನ್ನೂ ಭೇಟಿ ಮಾಡಿದ್ದೀನಿ, ಎಮ್ ಎಲ್ ಸಿಗಳನ್ನೂ ಭೇಟಿ ಮಾಡಿದ್ದೀನಿ. ಬೇರೆ ಆ ಪಕ್ಷದ ನಮ್ಮ ತಾಲೂ ಜಿಲ್ಲೆಗೆ ಸಂಬಂಧಪಟ್ಟ ಯಾವ ಯಾವ ನಾಯಕರಿದ್ದಾರೆ ಎಲ್ಲರನ್ನೂ ಭೇಟಿ ಮಾಡಿದ್ದೀನಿ.